ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಮಲಪ್ಪುರಂ ಜಿಲ್ಲೆಯ ಚಂಗಾರಂಕುಲಂನ ಮೋನಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಪ್ರಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮಗೆ ಅನಂತಕೋಟಿ ಧನ್ಯವಾದಗಳು. ಆರಂಭದಲ್ಲಿ ನಾನು ಭಗವದ್ಧರ್ಮವನ್ನು ಸ್ವೀಕರಿಸಲು ಬಹಳ ಹಿಂಜರಿಯುತ್ತಿದ್ದೆ. ಆದರೆ ನನ್ನ ಸೋದರ ಸಂಬಂಧಿಯ ನಿರಂತರ ಕರೆಗಳು ಮತ್ತು ಸುಪ್ರಭಾತ ಕಾನ್ಫರೆನ್ಸ್ಗೆ ಹಾಜರಾಗಲು ಮಾಡಿದ ಒತ್ತಾಯದ ಪರಿಣಾಮ ನಾನು ಕಾರ್ಯಕ್ರಮಗಳು ಮತ್ತು ತರಗತಿಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದೆ. ಆಗ ನನ್ನೊಳಗೆ ಕೂಡಲೇ ಒಂದು ಸಕಾರಾತ್ಮಕ ಬದಲಾವಣೆ ಸಂಭವಿಸುತ್ತಿರುವುದನ್ನು ಗಮನಿಸಿದೆ. ನನ್ನ ಪತಿಯು ತೀವ್ರ ಅನಾರೋಗ್ಯಕ್ಕೊಳಗಾಗಿ ಅನಿರೀಕ್ಷಿತವಾಗಿ ಈ ಲೋಕ ತ್ಯಜಿಸಿದರು. ಆ ದುಃಖಕರ ಸಂದರ್ಭವನ್ನು ಎದುರಿಸಲು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನನ್ನು ಹೇಗೆ ಜೀವನವನ್ನು ಎದುರಿಸಲು ದೃಢವಾಗಿಯೂ ಧೈರ್ಯಶಾಲಿಯನ್ನಾಗಿ ರೂಪಿಸುತ್ತಿದ್ದರು ಎಂಬುದನ್ನು ನೋಡಲು ನನಗೆ ಸಾಧ್ಯವಾಗಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅನಿವಾರ್ಯತೆಯನ್ನು ಸಮಚಿತ್ತದಿಂದ ಎದುರಿಸಲು ಮತ್ತು ನನಗೆ ಆರ್ಥಿಕವಾಗಿ ಸುರಕ್ಷಿತ ಮತ್ತು ಮಾನಸಿಕವಾಗಿ ಬಲಶಾಲಿಯಾಗುವಂತೆ ಮಾಡಿದರು. ಮೊದಲಿಗೆ ನನಗೆ ಉದ್ಯೋಗ ದೊರಕಿತು. ಆ ಬಳಿಕ ಅವರು ನನ್ನನ್ನು ಸಂಸ್ಥೆಯ ಪ್ರಮುಖ ಹುದ್ದೆಗೆ ಏರಿಸಿದರು. ಈಗ ಅಲ್ಪಾವಧಿಯಲ್ಲಿಯೇ ನಾನು ಕಂಪನಿಯ ಹಿರಿಯ ಸ್ಥಾನದಲ್ಲಿದ್ದು ಸಂಸ್ಥೆಯ ಪ್ರಮುಖ ಷೇರುಗಳನ್ನು ಹೊಂದಿರುವ ಸ್ಥಿತಿಗೆ ಬಂದಿದ್ದೇನೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಾನು ಪ್ರಾರ್ಥಿಸಿದ್ದನ್ನೆಲ್ಲ ನನಗೆ ಕರುಣಿಸಿದ್ದಾರೆ. ಪ್ರಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮ್ಮ ಅಪಾರ ಆಶೀರ್ವಾದಗಳಿಗೆ ಧನ್ಯವಾದಗಳು. ಅನಂತಕೋಟಿ ಪಾದ ಪ್ರಣಾಮಗಳು.